ಹಣ ಎಣಿಸುವಾಗ ಈ ತಪ್ಪು ಮಾಡಿದ್ರೆ ದಾರಿದ್ರ ಬರುತ್ತೆ, ಲಕ್ಷ್ಮಿ ಕೃಪೆ ಇರುವುದಿಲ್ಲ. ನಾವು ಕೆಲವೊಂದು ವಿಚಾರಗಳಲ್ಲಿ ನಮಗೆ ಗೊತ್ತಿಲ್ಲದಂತೆ ತಪ್ಪು ಮಾಡುತ್ತೇವೆ. ಅಂತ ವಿಚಾರಗಳಲ್ಲಿ ಇದು ಒಂದು. ನೋಟು ಎಣಿಸುವಾಗ ಈ ತಪ್ಪನ್ನು ಮಾಡಿದರೆ ನಿಮ್ಮ ಬಳಿ ಇರುವಂತಹ ಹಣ ಮಾಯವಾಗುತ್ತೆ, ಜೇಬು ಖಾಲಿಯಾಗುತ್ತೆ. ಹಾಗಾಗಿ ನೋಟು ಎಣಿಸುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂದು ಇಲ್ಲಿ ತಿಳಿಯೋಣ. ಲಕ್ಷ್ಮೀ ಮಾತೆಯ ಕೃಪಾಕಟಾಕ್ಷ ಯಾವ ರಾಶಿಯವರ ಮೇಲೆ ಇರುತ್ತೋ ಅವರ ಜೀವನದಲ್ಲಿ ಹಣದ ವಿಚಾರದ ಬಗ್ಗೆ ಯಾವುದೇ ಸಂದರ್ಭದಲ್ಲಿ ಕೂಡ ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ. ಅವರ ಬ್ಯಾಂಕ್ ಬ್ಯಾಲೆನ್ಸ್ ಸದಾ ಕಾಲ ತುಂಬಿರುತ್ತದೆ. ಇನ್ನು ಯಾರ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೋ ಅವರ ಮನೆಯಲ್ಲಿ ಕೂಡ ಸಂಪತ್ತು ಹಾಗೂ ಸಮೃದ್ಧಿ ಎಂಬುದು ತುಂಬಿ ತುಳುಕು ಕಾಡುತ್ತದೆ. ತಮ್ಮ ಜೀವನದಲ್ಲಿ ಸಮೃದ್ಧಿ ಹಾಗೂ ಸಂಪತ್ತಿನ ತುಂಬಿರಬೇಕು ಎನ್ನುವ ಕಾರಣಕ್ಕಾಗಿ ಜನರು ಭಗವಾನ್ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯ ಪೂಜೆಯನ್ನು ಪ್ರತಿದಿನ ಮಾಡುತ್ತಾರೆ. ಆದರೆ ಒಂದು ವೇಳೆ ಲಕ್ಷ್ಮೀದೇವಿ ನಿಮ್ಮ ವಿರುದ್ಧವಾಗಿ ಕೋಪಗೊಂಡರೆ ಆ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹಣದ ಸಂಕಷ್ಟ ಉಂಟಾಗಲು ಪ್ರಾರಂಭವಾಗುತ್ತದೆ ಅನ್ನೋದನ್ನು ಮಾತ್ರ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗಿದೆ. ನೀವು ಇನ್ನಷ್ಟು ಬಡತನಕ್ಕೆ ತಳ್ಳುವಂತಹ ಯಾವುದೇ ತಪ್ಪು ಕೆಲಸಗಳನ್ನು ನಿಮ್ಮ ಜೀವನದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಎಂಜಲು ಬಳಸದಿರಿ. ಯಾವುದೇ ಕಾರಣಕ್ಕೂ ಹಣವನ್ನು ಎಣಿಸುವ ಸಂದರ್ಭದಲ್ಲಿ ನಿಮ್ಮ ಬಾಯಲ್ಲಿ ಇರುವಂತಹ ಎಂಜಲನ್ನು ಬಳಸುವುದಕ್ಕೆ ಹೋಗಬೇಡಿ. ಸಾಕಷ್ಟು ಜನರು ನೋಟುಗಳನ್ನು ಎಣಿಸುವ ಸಂದರ್ಭದಲ್ಲಿ ಬಾಯಲ್ಲಿರುವಂತಹ ಎಂಜಲ ನೋಟು ಎಂಜಲನ್ನು ನೋಟು ಎಣಿಸುವುದಕ್ಕಾಗಿ ಬಳಸುತ್ತಾರೆ ಎನ್ನುವುದನ್ನು ನೀವು ನೋಡಿರಬಹುದು ಅಥವಾ ನೀವು ಕೂಡ ಜೀವನದಲ್ಲಿ ಒಮ್ಮೆಯಾದರೂ ಈ ರೀತಿ ಮಾಡಿರಬಹುದು. ಇದು ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಂತಾಗುತ್ತದೆ ಹಾಗೂ ಇದರಿಂದಾಗಿ ಆಕೆ ಕೋಪಗೊಳ್ಳುತ್ತಾಳೆ ಎನ್ನುವುದನ್ನು ನಿಮ್ಮ ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಳಿ. ಅಡ್ಡ ಮಡಚಿ ಪರ್ಸಿನಲ್ಲಿ ಇಡಬೇಡಿ. ಇನ್ನು ನಿಮ್ಮ ನಿಮ್ಮ ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿ ನೋಟುಗಳನ್ನು ಇರುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವುಗಳನ್ನು ಅಡ್ಡ ಅಥವಾ ಅರ್ಧ ಮಡಚಿದ ಪರಿಸ್ಥಿತಿಗಳಲ್ಲಿ ಇಡುವುದಕ್ಕೆ ಹೋಗಬೇಡಿ. ನೇರವಾಗಿ ಇಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ನೋಟು ಜಾಸ್ತಿ ಇದ್ದಾಗ ಪರ್ಸ್ನಲ್ಲಿ ಹಣವನ್ನು ಪೂರ್ತಿಯಾಗಿ ತುಂಬಿ ಇಡುವುದು ಕೂಡ ಸಾಕಷ್ಟು ಬಾರಿ ನೀವು ಗಮನಿಸಬಹುದಾಗಿದೆ. ಈ ರೀತಿ ಮಾಡುವುದು ಕೂಡ ಲಕ್ಷ್ಮಿಗೆ ಮಾಡುವಂತಹ ಅವಮಾನವಾಗಿದೆ. ಎಲ್ಲೆಲ್ಲೂ ಹಣ ಇಡಬೇಡಿ. ಸಾಕಷ್ಟು ಬಾರಿ ಜನರು ನೀವು ಗಮನಿಸಬಹುದು, ಹಣ ಅಥವಾ ನಾಣ್ಯವನ್ನು ಎಲ್ಲಿ ಬೇಕಾದರೂ ಕೂಡ ತುಂಬಿ ಬಿಡುತ್ತಾರೆ. ಈ ರೀತಿ ಎಲ್ಲಿ ಬೇಕಾದರೂ ಕೂಡ ಹಣವನ್ನು ಇಡೋದು ಅಷ್ಟೊಂದು ಸರಿಯಾದ ವಿಚಾರವಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಕೂಡ ಲಕ್ಷ್ಮೀದೇವಿಗೆ ನಾವು ಮಾಡುವಂತಹ ಅಪಮಾನವಾಗಿದೆ ಎಂಬುದಾಗಿದೆ ಪರಿಗಣಿಸಬಹುದಾಗಿದೆ. ಹಣ ಇಡುವುದಕ್ಕೆ ಅಂತಾನೆ ನಿರ್ದಿಷ್ಟವಾಗಿ ಸ್ಥಿರವಾಗಿರುವಂತಹ ಪರ್ಸ್ ಅಥವಾ ಹಣ ಇಡುವಂತಹ ಜಾಗಗಳಲ್ಲಿ ಮಾತ್ರ ಹಣವನ್ನು ಇಡೋದು ನಿಮಗೆ ಒಳಿತನ್ನು ತರುತ್ತದೆ. ಇಲ್ಲವಾದಲ್ಲಿ ಅದರಿಂದಲೂ ಕೂಡ ಕೆಟ್ಟ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗುತ್ತದೆ.
ಹಣ ಇಡುವ ಜಾಗದಲ್ಲಿ ಅನಗತ್ಯ ವಸ್ತು ಇಡಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಹಣ ಇಡುವ ಜಾಗದಲ್ಲಿ ಅವುಗಳ ಜೊತೆಗೆ ಬೇರೆ ಅನಗತ್ಯ ವಸ್ತುಗಳನ್ನು ಇಡುವುದು ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಲ್ಲ ಎಂಬುದಾಗಿದೆ ಪರಿಗಣಿಸಬಹುದಾಗಿದ್ದು, ವಿಶೇಷವಾಗಿ ಪರ್ಸ್ನಲ್ಲಿ ಹಣದ ಜೊತೆಗೆ ಕೆಲವೊಂದು ಬಿಲ್ ಅಥವಾ ಚೀಟಿಗಳನ್ನು ಕೂಡ ಇಡೋದನ್ನು ಅಭ್ಯಾಸ ಮಾಡಿಕೊಂಡಿರಬಹುದು. ಹೀಗಾಗಿ ಈ ರೀತಿ ಅಭ್ಯಾಸ ನಿಮಗೂ ಕೂಡ ಇದ್ದರೆ ಇವತ್ತೇ ಇದನ್ನು ನಿಲ್ಲಿಸಿ. ಹಣ ಇರುವ ಜಾಗದಲ್ಲಿ ಕೇವಲ ಹಣವನ್ನು ಮಾತ್ರ ಇಡಿ, ನೋಟು ಬೀಳದಂತೆ ನೋಡಿಕೊಳ್ಳಿ. ಸಾಕಷ್ಟು ಬಾರಿ ನಾವು ನೋಟುಗಳನ್ನು ತೆಗೆಯುವಾಗ ನಾಣ್ಯ ಬೀಳುವುದು ಅಥವಾ ಯಾವುದಾದರೂ ಡಾಕ್ಯುಮೆಂಟ್ಗಳನ್ನು ಪರ್ಸ್ನಿಂದ ತೆಗೆಯುವಾಗ ನೋಟುಗಳು ಬೀಳುವುದು ನಡೆತಿರಬಹುದು. ರಾತ್ರಿ ತಲೆಯ ಬಳಿ ಪರ್ಸ್ ಇಡಬೇಡಿ. ರಾತ್ರಿ ಮಲಗುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸ್ ಅಥವಾ ಹಣ ಇಡುವಂತಹ ವಸ್ತುವನ್ನು ನಿಮ್ಮ ತಲೆಯ ಬಳಿ ಇಟ್ಟುಕೊಂಡು ಮಲಗಬೇಡಿ. ಯಾವತ್ತೂ ಕೂಡ ಹಣವನ್ನು ಹಣ ಇಡುವಂತಹ ವಿಶೇಷವಾದ ಜಾಗದಲ್ಲಿ ಇಡೋದು ಸೂಕ್ತ ಎಂಬುದಾಗಿದೆ ವಾಸ್ತುಶಾಸ್ತ್ರ ಹೇಳುತ್ತದೆ. ಹಾಗೂ ಆ ರೀತಿ ಇಡುವುದರಿಂದಲೇ ನಿಮಗೆ ಹಣದ ವಿಚಾರದಲ್ಲಿ ಅದೃಷ್ಟ ಸಿಗುತ್ತದೆ.